ನಮಸ್ತೆ ಸ್ನೇಹಿತರೆ, ಇವಾಗ ನಾನು ಮೊಳಕೆ ಕಟ್ಟಿರುವಂತಹ ಹಸಿರು ಕಾಳಿನ ಸಲಾಡ್ನ ಮಾಡ್ತಾಯಿದ್ದೀನಿ. ತುಂಬ ಆರೋಗ್ಯಕರವಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಇದನ್ನ ತಿಂತಾಯಿದ್ರೆ ಸಲಾಡ್ ತಿಂತಾಯಿದ್ದೀನಿ ಅಂತ ಅನಿಸಲ್ಲ, ಚಾಟ್ಸ್ ತಿಂತಾಯಿದ್ದೀನಿ ಅಂತ ಅನಿಸುತ್ತೆ. ಅಷ್ಟು ಟೇಸ್ಟಿಯಾಗಿರುತ್ತೆ. ಯಾವ ಥರ ಮಾಡೋದು ಅಂತ ಇವಾಗ ತೋರಿಸ್ಕೊಡ್ತೀನಿ. ಮೊದಲಿಗೆ ಮೊಳಕೆ ಕಟ್ಟಿರುವಂತಹ ಹಸಿರು ಕಾಳನ್ನು ತೊಗೊಂಡಿದ್ದೀನಿ. ಒಂದು ಬಟ್ಲಷ್ಟು ಹಸಿರು ಕಾಳನ್ನು ತೊಗೊಂಡಿದ್ದೀನಿ. ಹಸಿರು ಕಾಳನ್ನು ಬಿಸಿನೀರಲ್ಲಿ ಒಂದು 10 ನಿಮಿಷ ನೆನೆಕಿಡಿ, ನೆನೀತಾ ಇರಲಿ. ಅಲ್ಲಿ ತನಕ ಸಲಾಡ್ಗೆ ಒಂದು ಡ್ರೆಸ್ಸಿಂಗ್ನ ಮಾಡ್ಕೊಳ್ಬೇಕು. ಒಂದು ಬ್ಲೆಂಡರ್ ಜಾರ್ಗೆ 1 ಟೇಬಲ್ ಸ್ಪೂನು ಗಟ್ಟಿ ಮೊಸರು, ಸ್ವಲ್ಪ ಪುದೀನ ಎಲೆ, ಕಾಲೋಳಷ್ಟು ನಿಂಬೆಹಣ್ಣ ಹಿಂಡ್ಕೊಳ್ತಾ ಇದ್ದೀನಿ. ಜೊತೆಗೆ ಕಾಲು ಚಮಚ ಜೀರಿಗೆ, 1 ಟೀ ಸ್ಪೂನ್ ಜೇನುತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಚಮಚ ಉಪ್ಪು ಹಾಕಿದ್ದೀನಿ. ಇವಾಗ ಇದಿಷ್ಟನ್ನು ಕೂಡ ಬ್ಲೆಂಡ್ ಮಾಡಿಬಿಟ್ಟು ತಗೊಳ್ಳಿ. ಜೊತೆಗೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಈ ಥರ ಬ್ಲೆಂಡ್ ಮಾಡ್ಕೊಳ್ಬೇಕಾಗಿರುತ್ತೆ. ಆಹಾ, ಪರಿಮಳನೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಿದೆ. ಪುದೀನ ಸೊಪ್ಪು ಮತ್ತು ಜೀರಿಗೆದು ಆ ಒಂದು ಪರಿಮಳನೇ ತುಂಬ ಅಪಿಟೈಸಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಬಟ್ಲಷ್ಟು ಮೊಳಕೆ ಕಟ್ಟಿರುವಂತಹ ಹಸಿರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಸೌತೆಕಾಯಿ, ಅರ್ಧ ಸೌತೆಕಾಯಿನ ಚಾಪ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ, ಇದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಚಾಪ್ ಮಾಡಿರೋ ಒಂದು ಈರುಳ್ಳಿ, ತುರಿದಿರೋ ಒಂದು ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರೋಸ್ಟೆಡ್ ಕಡಲೆಬೀಜನ ಹುರಿದ್ಬಿಟ್ಟು ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಕ್ರಷ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಒಣ ದ್ರಾಕ್ಷಿ, ಇವಾಗ ತಾನೇ ಮಾಡ್ಕೊಂಡಿರೋಂತಹ ಸಲಾಡ್ ಡ್ರೆಸ್ಸಿಂಗ್ನು ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಟೇಸ್ಟ್ ನೋಡಿ. ಉಪ್ಪೇನಾದರೂ ಸ್ವಲ್ಪ ಕಡಿಮೆ ಇದ್ದರೆ ಇನ್ನೂ ಸ್ವಲ್ಪ ನೀವು ರುಚಿಗೆ ಅನುಸಾರ ಉಪ್ಪನ್ನು ಸೇರಿಸ್ಕೊಳ್ಬೋದಾಗಿರುತ್ತೆ. ಮೊಳಕೆ ಕಟ್ಟಿರೋ ಹಸಿರು ಕಾಳು ಇತ್ತು ಅಂದರೆ ಕೆಲವೇ ನಿಮಿಷಗಳಲ್ಲಿ ಮನೆಯಲ್ಲಿ ಇದನ್ನ ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಸೇಮು ಚಾಟ್ಸ್ ತಿಂತಾಯಿದ್ದೀವಿ ಅಂತಲೇ ಅನಿಸುತ್ತೆ. ತುಂಬ ರುಚಿಯಾಗಿರುತ್ತೆ, ಜೊತೆಗೆ ಹೆಲ್ದಿನೂ ಹೌದು. ಡಯಟ್ ಮಾಡ್ತಾರೋರಿಗೆ ಮತ್ತು ವೆಯ್ಟ್ ಲಾಸ್ ಮಾಡೋರು ಕೂಡ ತುಂಬ ಚೆನ್ನಾಗಿರುತ್ತೆ ಈ ಸಲಾಡು. ಮತ್ತು ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.